ಆತ್ಮೀಯ ಸ್ನೇಹಿತರೆ, ಎಲ್ಲರಿಗೂ ನಿಮ್ಮ ವಿಶಾಲಾಕ್ಷಿಯ ನಮಸ್ಕಾರಗಳು. ಹೇಗಿದ್ದೀರಿ ಎಲ್ಲರೂ? ಎಲ್ಲರ ಧ್ಯಾನ ಅಭ್ಯಾಸ ಹೆಂಗೆ ನಡೆದದ ರೀ? ಓಕೆ ಸ್ನೇಹಿತರೆ, ನನಗೆ ಕಾಫಿ ಅಂದರೆ ಇಷ್ಟ ಇಲ್ಲ, ನನಗೆ ಟೀ ಅಂದರೆ ಇಷ್ಟ ಇಲ್ಲ, ನನಗೆ ಸ್ವೀಟ್ ಇಷ್ಟ ಇಲ್ಲ, ನನಗೆ ಖಾರ ಇಷ್ಟ ಇಲ್ಲ, ನನಗೆ ಆ ಬಣ್ಣ ಇಷ್ಟ ಆಗಂಗಿಲ್ಲ, ನನಗೆ ಈ ಬಣ್ಣ ಇಷ್ಟ ಆಗಂಗಿಲ್ಲ, ನನಗೆ ಆ ಮನೆಯಲ್ಲಿದ್ದರೆ ಇಷ್ಟ ಆಗಂಗಿಲ್ಲ, ಈ ಮನೆಯಲ್ಲಿದ್ದರೆ ಇಷ್ಟ ಆಗಂಗಿಲ್ಲ, ಇಂಥದನ್ನೆಲ್ಲ ಹೇಳ್ತೀವು. ಆದರೆ ಯಾವತ್ತಾದರೂ ಒಂದು ದಿವಸ ಅತಿಯಾಗಿ ಯೋಚನೆ ಮಾಡೋದು ಸಹಿತ ನನಗಿಷ್ಟ ಇಲ್ಲ ಅಂತ ಯಾವತ್ತಾದರೂ ನಮಗೂ ನಾವು ಹೇಳ್ಕೊಂಡಿದ್ದೀವಿ ರೀ? ಇಲ್ಲ. ಬನ್ನಿ ಸ್ನೇಹಿತರೆ, ಇವತ್ತಿನ ದಿವಸ ಓವರ್ ಥಿಂಕಿಂಗ್, ಅತಿಯಾಗಿ ಯೋಚನೆ ಮಾಡೋದು ಬೇಕಾ ಬೇಡ, ಅದನ್ನು ನಿಲ್ಲಿಸೋದು ಹೆಂಗೆ? Stop overthinking. ಅತಿಯಾಗಿ ಯೋಚನೆ ಮಾಡೋದನ್ನು ನಿಲ್ಲಿಸ್ಬೇಕಾಗೈತಿ, ಆಗ್ತಾ ಇಲ್ಲ, ಹೆಂಗೆ ಮಾಡೋದು? ಅತಿಯಾಗಿ ಯೋಚನೆ ನಾವು ಯಾವಾಗ ಮಾಡ್ತೀವಪ್ಪ ಅಂತಂದ್ರೆ, ಒಬ್ಬ ವ್ಯಕ್ತಿ ಬಗ್ಗೆನೇ ಆಗಲಿ, ಒಂದು ವ್ಯವಸ್ಥೆ ಬಗ್ಗೆನೇ ಆಗಲಿ, ಒಳ್ಳೆ ಮಾತುಗಳು ಮಾತಾಡಕತ್ತಿದ್ದೀವಿ ಅಂತಂದ್ರೆ ಅಲ್ಲಿ ಭಾಳ ಯೋಚನೆಗಳು ಇರೋದಿಲ್ಲ ರೀ. ಈಗ ಒಂದು ಎಕ್ಸಾಂಪಲ್ ಹೇಳ್ಬೇಕಂದ್ರೆ, ಯಾವ್ದಾರೇ ಒಂದು ವ್ಯಕ್ತಿ ಬಗ್ಗೆ ನಾವು ಹೊಗಳಿಕೆ ಮಾತು ಹೇಳತ್ತಿದ್ವಿ ಅಂತ ತಿಳ್ಕೊರಿ. ಆ ವ್ಯಕ್ತಿ ಭಾಳ ಚಲೋ, ಭಾಳ ಒಳ್ಳೆ ಕೆಲಸ ಮಾಡ್ಯಾನು, ಭಾಳ ಹೆಲ್ಪ್ ಮಾಡ್ತಾನು ಅಂದ್ರೆ ನಾವೇನಂತೀವಿ ರೀ? ಹೌದಾ, ಓಕೆ, ಓ ಇದ್ರೆ ಇರ್ಬೋದು, ಓಕೆ, ಭಾಳ ಚಲೋ ಆಯಿತು, ಭಾಳ ಚಲೋ ಆಯಿತು, ಒಂದು ಎರಡು ಮೂರು ಮಾತಿನಾಗ ಮುಗಿಸ್ತೀವಿ ರೀ. ಆದ್ರೆ ಅದ ವ್ಯಕ್ತಿ ಯಾರ ಬಗ್ಗೆನಾದರೂ ಕೆಟ್ಟದನ್ನು ಹೇಳಕ್ಕೆ ಶುರು ಮಾಡ್ರಪ್ಪ, ಏ ಅವ್ರು ಹಂಗದಾರ, ಅವ್ರು ಹಿಂಗದಾರ, ನಿನಗೇನು ಗೊತ್ತೈತಿ ಅಂತ ಎಲ್ಲರೇ ಅಂದ್ರಪ್ಪ ಅಂತಂದ್ರೆ ಒಂದು ತಾಸು ಟೈಮ್ ಹೋದದ್ದ ಗೊತ್ತಾಗಂಗಿಲ್ಲ, ಅಷ್ಟು ಮಾತಾಡಿರ್ತೀವಿ. ಸಿಂಪಲ್ ಸ್ನೇಹಿತರೆ, ನಾವು ಪಾಸಿಟಿವ್ ಮಾತುಗಳನ್ನು ಮಾತಾಡಕತ್ತಿದ್ದೀವಿ ಅಂತಂದ್ರೆ ಹೆಚ್ಚಾಗಿ ಯೋಚನೆ ಮಾಡೋದಿಲ್ಲ. ನೆಗೆಟಿವ್ ಮಾತುಗಳು ನಮ್ಮ ಬಾಯಿಂದ ಬರೋಕ್ಕೆ ಶುರು ಆದಪ್ಪ ಅಂತಂದ್ರೆ ನಾವು ಅತಿಯಾಗಿ ಯೋಚನೆ ಮಾಡೋದಕ್ಕೆ ಶುರು ಮಾಡ್ತೀವಿ. ಅಂದ್ರೆ ನಾವು ವಿಷಯವನ್ನು ಕಲೆಕ್ಟ್ ಮಾಡ್ಕೊಳಕ್ಕೆ ಶುರು ಮಾಡ್ತೀವಿ ರೀ. ಅದು ಇರ್ಬೋದಲ್ಲ, ಅವ್ರು ಹಾಗೂ ಇರ್ಬೋದಲ್ಲ, ಅವ್ರು ಹಿಂಗೂ ಇರ್ಬೋದಲ್ಲ ಅಂತೇಳಿ ಕಲೆಕ್ಟ್ ಮಾಡ್ಕೋತೀವಿ ರೀ. ಇದು ಯಾಕೆ ಹಿಂಗೆ ಆಗ್ತೈತಪ್ಪ ಅಂತಂದ್ರೆ ಎನರ್ಜಿಯ ಕೊರತೆ, ಶಕ್ತಿಯ ಕೊರತೆ. ನಮ್ಮ ಮನಸ್ಸಿಗೆ ಒಳ್ಳೆಯ ಶಕ್ತಿಯ ಕೊರತೆ ಐತಿ ಅಂತ ಅರ್ಥ. ಸ್ವಸ್ಥ ಮನಸ್ಸು ಇಲ್ಲ, ಮನಸ್ಸು ಅಸ್ವಸ್ಥ ಆಗೈತಿ. ಹಾಗಾದ್ರೆ ಆ ಮನಸ್ಸನ್ನು ಸ್ವಸ್ಥ ಮಾಡಬೇಕು ಅಂತಂದ್ರೆ ಏನು ಮಾಡಬೇಕು? ಈಗ ಯಾರಾದರೂ ಒಬ್ಬರು ನಿಮ್ಮ ಹತ್ರ ಅಳ್ಕೊಂತ ಬರ್ತಾರಂತ ತಿಳ್ಕೊರಿ, ಭಾಳ ದುಃಖದಾಗಿರ್ತಾರೋ, ಅಳ್ಕೊಂತ ಬರ್ತಾರೋ, ನಿಮ್ಮ ಪ್ರೀತಿ ಪಾತ್ರರು ಯಾರೋ ಇರಲಿ, ಓಕೆ. ಅವಾಗ ನೀವು ಏನು ಮಾಡ್ತೀರಿ? ಭಾಳ ಅವ್ರನ್ನ ಪ್ರೀತಿಸ್ತಿರ್ತೀರಿ, ಅವ್ರ ದುಃಖದಾಗಿರೋದನ್ನು ನೋಡೋಕ್ಕಾಗೋದಿಲ್ಲ. ಅವಾಗ ನೀವು ಏನು ಮಾಡ್ತೀರಿ? ಇರಲಿ ತಗೋ, ಬಿಟ್ಬಿಡು, ಫಾರ್ಗ್ಯೂ, ಅದನ್ನ ಮರ್ತು ಬಿಡು, ಅದ್ರೊಳಗೆ ಜಾಸ್ತಿ ದಿವ್ಸ ಇರ್ಲಕ್ಕೆ ಹೋಗ್ಬೇಡ, ಹಿಂಗಿರೋದು ನಿನ್ನ ಸ್ಥಿತಿ ಅಲ್ಲ ಅಂತ ಎಷ್ಟು ಬ್ಯಾಲೆನ್ಸ್ ಮಾಡ್ತೀವಿ ಅವ್ರನ್ನ. ಎಲ್ಲಿ ತನಕ ಅಂದ್ರೆ ಅವ್ರ ಮುಖದ ಮೇಲೆ ನಗು ಬರಬೇಕು, ಅವರು ಅಳೋದನ್ನ ಬಿಟ್ಟು ಸಮಾಧಾನ ಆಗೋ ತನಕನೂ ನಾವು ಅವ್ರನ್ನ ಮಾತಿನ ಮೂಲಕ ಹೀಲ್ ಮಾಡ್ತೀವಿ ರೀ. ಯಾಕ ಅವರು ನಮ್ಮ ಪ್ರೀತಿ ಪಾತ್ರರು, ಅವ್ರು ನಕ್ಕೊಂತಿರ್ಬೇಕು, ಅವ್ರು ಸ್ಯಾಡ್ನಾಗ ಇರಬಾರ್ದು, ದುಃಖದಾಗಿರಬಾರ್ದು. ಹೌದಾ? ಎಲ್ಲರನ್ನ ಹೀಲ್ ಮಾಡುವಂತಹ ನಾವು, ಓಕೆ, ಎಲ್ಲರ ಸ್ಥಿತಿ ಚೆನ್ನಾಗಿರಲಿ, ಅವ್ರ ಮನಸ್ಥಿತಿ ಕೆಟ್ಟತಿ, ಅವ್ರನ್ನ ಹೀಲ್ ಮಾಡ್ತೀವಿ, ಅವರಿಗೆ ಒಳ್ಳೆ ಮಾತನ್ನ ಹೇಳ್ತೀವಿ ಅಂತ ಎಲ್ಲ ಪ್ರಯತ್ನ ಮಾಡ್ತೀವಿ. ನಮ್ದ ಮನಸ್ಸು ಕೆಟ್ಟಾಗ, ಏ ನನ್ನ ಮನಸ್ಸು ಸರಿ ಇಲ್ಲ, ನಾ ಯಾರ ಜೊತೆ ಮಾತಾಡೋದಿಲ್ಲ, ಸುಮ್ಮನೆ TV ನೋಡ್ಕೊತಾರೆ ಕೂಡ್ತೀವಿ, ಸುಮ್ಮನೆ ಫೋನ್ ನೋಡ್ಕೊತಾರೆ ಕೂಡ್ತೀವ್ರಿ, ಇಲ್ಲ ಯಾರ ಹತ್ರನಾರು ಹೋಗಿ ಇದನ್ನ ಹೇಳ್ಕೊಂತ ಕೂಡ್ತೀವ್ರಿ. ಅದು ಹಂಗಾಗಿತ್ತು, ನಾ ಅವ್ರಿಗೆ ಹಂಗೆ ಮಾಡಿದ್ನಿ, ಅವ್ರು ನನಗೆ ಹಿಂಗೆ ಮಾಡ್ರು, ಬರೀ ನೆಗೆಟಿವ್ ಮಾತುಗಳ. ಇದನ್ನ ಬಿಟ್ಟ ಹೇಗೆ ನೀವು ನಿಮ್ಮ ಪ್ರೀತಿ ಪಾತ್ರರ ಜೊತೆ ಒಂದಷ್ಟು ಸಮಯ ಕೂತು ಅವ್ರನ್ನ ಬ್ಯಾಲೆನ್ಸ್ ಮಾಡ್ತೀರಲ್ಲ, ಪಾಸಿಟಿವ್ ಮೂಡಿಗೆ ತೊಗೊಂಬರ್ತೀರಲ್ಲ, ಅವ್ರನ್ನ ಎನ್ಕರೇಜ್ ಮಾಡ್ತೀರ, ರೀಚಾರ್ಜ್ ಮಾಡ್ತೀರಲ್ಲ, ಶಕ್ತಿ ತುಂಬ್ತೀರಲ್ಲ, ಅದೇ ತರಹ ನೀವು ನಿಮ್ಮ ಜೊತೆ ಕೂತ್ಕೋರಿ. ಏನೋ ಕೆಲಸ ಮಾಡ್ತಿರ್ತೀರಿ, ಇಲ್ಲ ಎಲ್ಲೋ ಬಸ್ನಾಗ ಪ್ರಯಾಣ ಮಾಡ್ತಿರ್ತೀರಿ, ಯಾವುದೋ ಕೆಲಸ ಇದ್ದಾಗೂ ಸಹಿತ ಜಾಸ್ತಿ ಆಲೋಚನೆ ಬರೋಕ್ಕೆ ಶುರು ಆಗ್ತಾವೆ. ನಾ ಅಷ್ಟೆಲ್ಲ ಮಾಡೀನಿ, ಆದರೂ ಸಹಿತ ನನಗೆ ಹಿಂಗಾಯ್ತಲ್ಲ, ನನ್ನ ಬಗ್ಗೆ ಅವ್ರು ಎಷ್ಟೆಲ್ಲ ಮಾತಾಡ್ತಾ ಇರ್ಬೋದಲ್ಲ, ನಾನು ಇಷ್ಟು ಹೆಲ್ಪಿಂಗ್ ನೇಚರ್ ಇಟ್ಕೊಂಡಿದ್ರು ಮತ್ತು ನನ್ನ ಬಗ್ಗೆ ಕೆಟ್ಟದಾಗಿ ಕಮೆಂಟ್ ಮಾಡ್ತಾರಲ್ಲ. ಇವೆಲ್ಲರಿಗೂ ಬಿಟ್ಟದ್ದಲ್ಲ ಸ್ನೇಹಿತರೆ, ಇದೆಲ್ಲರ ವಿಷಯದಾಗ ಇದ್ದದ್ದೇ. ಅವರು ಮನೆಯೊಳಗೆ ಇರಲಿ ಅಥವಾ ಮನೆಯಿಂದ ಹೊರಗೆ ಕೆಲಸ ಮಾಡೋರೇ ಇರಲಿ, ಯಾರಿಗೂ ಬಿಟ್ಟದ್ದಲ್ಲ. ಅಂಥ ಸಮಯದೊಳಗೆ ಒಂದು 30 ಸೆಕೆಂಡು ನೀವು ಏನೇ ಕೆಲಸ ಮಾಡ್ತಾಯಿದ್ರು ಅದನ್ನು ಬಿಟ್ಟು ಒಂದು ಕಡೆ ಸುಮ್ಮನೆ ಕೂತ್ಕೋರಿ, ಇಲ್ಲ ಸುಮ್ಮನೆ ನಿಂತ್ಕೊಂಡ್ಬಿಡ್ರಿ ಒಂದು 30 ಸೆಕೆಂಡ್. ಏನು ಯೋಚನೆ ಮಾಡ್ತಿದೀಯಾ ನೀ ಈ ರೀತಿ ಯೋಚನೆ ಮಾಡೋದು ನಿನಗೆ ಸರಿನಾ? ನೀ ಯೋಚನೆ ಮಾಡಿದಂಗೆ ಅಲ್ಲಿ ಯಾವುದೂ ಇರೋದಿಲ್ಲ. ನಿನ್ನ ನೀನು ಸಂಭಾಳಿಸ್ಕೊ ಸಾಕು, ಎಷ್ಟು ಯೋಚನೆ ಮಾಡ್ತೀಯಾ, ಬಿಟ್ಬಿಡೋದನ್ನ ಅಂತ ನಿಮಗೆ ನೀವೇ ಯಾವತ್ತಾದರೂ ಹೇಳ್ಕೊಂಡಿರ ಸ್ನೇಹಿತರೆ? ಆ ಕೆಲಸವನ್ನು ಮೊದಲು ಮಾಡಿ. ಯಾಕಂತಂದ್ರೆ ಜಗತ್ತಿನ ಸರ್ವಶಕ್ತ ವ್ಯಕ್ತಿ ನೀವೇ. ಯಾಕಂತಂದ್ರೆ ನೀವು ಜಗತ್ತಿನ ಒಂದು ಅದ್ಭುತ ಸೃಷ್ಟಿ, ಹೌದಾ? ಎಲ್ಲ ಶಕ್ತಿಯನ್ನು ನಮ್ಮ ಒಳಗೆ ಇಟ್ಕೊಂಡನ ನಾವು ಇನ್ನೊಬ್ಬರಿಗಾಗಿ ಕೊಡಲಿ, ನನಗೆ ಅವ್ರ ಪ್ರೀತಿ ಕೊಡಲಿ, ನಂಗೆ ಅವ್ರ ಗೌರವ ಕೊಡಲಿ, ನಂಗೆ ಅವರಿಂದ ನನಗೆ ಅಭಿಮಾನ ಸಿಗಲಿ ಅಂತೇಳಿ ಕೇಳಕತ್ತೀವ್ರಿ ನಾವು. ನೋ ಸ್ನೇಹಿತರೆ, ಆ ರೀತಿ ಬೇಡ. ಸ್ಟಾಪ್ ಓವರ್ ಥಿಂಕಿಂಗ್ ಅಂತಂದ್ರೆ ಯಾವ್ದಾರ ಒಂದು ಟ್ಯಾಬ್ಲೆಟ್ ತೊಗೊಂಡ್ರನ ಅತಿಯಾಗಿ ಯೋಚನೆ ಮಾಡೋದು ಕಡಿಮೆ ಆಗೋದಿಲ್ಲ ರೀ. Practice, practice, practice. ಅದಕ್ಕೆ ನಮ್ಮ ಜೀವನದಲ್ಲಿ ಒಂದಿಷ್ಟು ಆಧ್ಯಾತ್ಮಿಕತೆ, ಒಂದಿಷ್ಟು ಧ್ಯಾನ, ಮೆಡಿಟೇಷನ್ ಅನ್ನೋದು ಬೇಕು. ಮನಸ್ಸನ್ನು ನಿಯಂತ್ರಿಸುವಂತಹ ಏಕಮಾತ್ರ ಸಾಧನ ಯಾವುದಾದ್ರೂ ಇತ್ತಪ್ಪ ಅಂತಂದ್ರೆ ಅದು ಆಧ್ಯಾತ್ಮಿಕತೆ, ಧ್ಯಾನ. ಧ್ಯಾನ ಏನು ಮಾಡ್ತದಪ್ಪ ಅಂತಂದ್ರೆ ಅಸ್ವಸ್ಥಗೊಂಡಂತಹ ಮನಸ್ಸನ್ನು ಸ್ವಸ್ಥ ಮಾಡ್ತದ್ರಿ.
Medication to meditation. ಮೆಡಿಕೇಶನ್ದಿಂದ ಏನಾಗ್ತದೆ ರೀ? ದೇಹ ಸ್ವಸ್ಥ ಆಗ್ತದೆ. ಓಕೆ, ಅದರ ಮೆಡಿಟೇಷನ್ದಿಂದ ದೇಹ ಮತ್ತು ಮನಸ್ಸು ಎರಡೂ ಆರೋಗ್ಯಯುತವಾಗ್ತವೆ. ಒಂದು ಸಾರಿ ಮನಸ್ಸು ಆರೋಗ್ಯಯುತವಾಗಿ ಆಯ್ತಪ್ಪ ಅಂತಂದ್ರೆ ದೇಹವನ್ನು ತನ್ನಷ್ಟಕ್ಕೆ ತಾನೇ ಅದು ಆರೋಗ್ಯ ಮಾಡ್ತದೆ ರೀ. ಒಂದು ಚೆನ್ನಾಗಿ ನೆನ್ಪಿಟ್ಕೊಳ್ಳಿ ಸ್ನೇಹಿತರೆ, ಈ ಮಾತ್ರೆಗಳು ಗುಳಿಗೆಗಳು ನಾವು ಸೇವನೆ ಮಾಡ್ತೀವಿ, ಅದರಿಂದ ಒಂದು 50% ನಮ್ಮ ದೇಹದ ಮೇಲೆ ಆ ರೋಗ ನಿರೋಧಕ ಶಕ್ತಿಯನ್ನು ತಂದ್ರೆ ನಮ್ಮೊಳಗನ 50% ಶಕ್ತಿ ಐತ್ರಿ, ರೋಗವನ್ನು ವಾಸಿ ಮಾಡ್ಕೊಳ್ಳುವಂಥ ಶಕ್ತಿ. ಅಷ್ಟು ಶಕ್ತಿ ನಮ್ಮೊಳಗೆ ಇರಬೇಕಾದ್ರನ ಅತಿಯಾಗಿ ಯೋಚನೆ ಯಾಕೆ? ಸ್ಟಾಪ್, ನಿಲ್ಲಿಸ್ಬಿಡ್ರಿ ಅದನ್ನು. ಯಾರಾದರೂ ಅತಿಯಾಗಿ ಮಾತಾಡ್ತಿದ್ರೆ ಕಂಟ್ರೋಲ್ ಮಾಡ್ತೀವಿ, ನಿಲ್ಲಿಸ್ಪ ಎಷ್ಟು ಮಾತಾಡ್ತೀವಿ ಅಂತ ಹೇಳ್ತೀವಿ. ಹಂಗೆ ನಮಗೆ ನಾವೇ ಯಾಕೆ ಹೇಳ್ಕೊಳತಿಲ್ಲ? ಸ್ಟಾಪ್. ನಿಮ್ಮನ್ನು ನೀವು ಯಾವತ್ತು ಪ್ರೀತಿಸ್ಕೊಳಕ್ಕೆ ಶುರು ಮಾಡ್ತಿರಲ್ಲ, ಅವತ್ತು ನೀವು ಓವರ್ ಥಿಂಕಿಂಗನ್ನು ನಿಲ್ಲಿಸ್ತೀರಿ ಸ್ನೇಹಿತರೆ. ಅದು ಭಾಳ ಅನಿವಾರ್ಯ ಐತಿ, ನಿಲ್ಲಿಸ್ಬಿಡಿ. ನೀವು ಹಿಂಗೆ ಅನ್ಬೋದು, ಇಲ್ರಿ ನಮ್ಮ ಪಾಡಿಗೆ ನಾವು ಸುಮ್ಮನೆ ಅದೀವಿ, ಆದರೂ ಸಹಿತ ನಮ್ಮ ಬಗ್ಗೆ ಇಲ್ಲ ಸಲ್ಲದನ್ನು ಹೇಳ್ತಾರೋ, ನಮ್ಮ ಬಗ್ಗೆ ಕಂಪ್ಲೇಂಟ್ಸ್ ಹೇಳ್ತಾರೋ, ನಮ್ಮ ಬಗ್ಗೆ ಚಾಡಿ ಹೇಳ್ತಾರೋ. ಓಕೆ, ಏನೋ ಒಂದು ಫೋನ್ ಬಂತ, ಓ ನಿಮ್ಮ ಬಗ್ಗೆ ಅವ್ರು ಈ ಥರ ಮಾತಾಡ್ತಾ ಇದ್ರು ಅಂತ ಯಾರಾದರೂ ಹೇಳಿದ್ರ ಫೋನ್ ಇಟ್ಬಿಡ್ರಿ, ಕೂಲಾಗಿ 2 ನಿಮಿಷ ಕೂತ್ಕೊಳ್ಳಿ. ಓಕೆ, ನನ್ನ ಬಗ್ಗೆ ಈ ರೀತಿ ಕಂಪ್ಲೇಂಟ್ಸ್ ಬರ್ತಾ ಇದೆಯಾ? ಹೌದು, ನನ್ನ ಬಗ್ಗೆ ಕಂಪ್ಲೇಂಟ್ ಆ ರೀತಿ ಬಂದತ್ತಂದ್ರೆ ನಾ ಹಂಗೆ ಅದನ್ನ ನಾನು ಯಾವ ರೀತಿ ಇದ್ದೀನಿ, ನನ್ನ ಸಂಸ್ಕಾರ ಹೆಂಗದಾವು, ನನ್ನ ಮಾತಿನ ಶೈಲಿ ಹೆಂಗೈತಿ, ನನ್ನ ಆಲೋಚನಾ ಶೈಲಿ ಹೆಂಗೈತಿ ಅನ್ನೋದನ್ನು ಒಂದಿಷ್ಟು ಗಮನಿಸ್ರಿ. ಹೌದು, ಓಕೆ, ನನ್ನಲ್ಲೇನು ಮಿಸ್ಟೇಕ್ ಇಲ್ಲ ಅಂತಂದ್ರೆ ಮಾತನಾಡೋರು ಸಂಸ್ಕಾರ ಹೆಂಗೈತಿ, ಅವ್ರು ಮಾತನಾಡೋ ರೀತಿ ಹೆಂಗೈತಿ, ಅವರ ಮನಸ್ಥಿತಿ ಹೆಂಗೈತಿ ಅನ್ನೋದನ್ನು ಒಂದು 2 ನಿಮಿಷ ಯೋಚನೆ ಮಾಡ್ರಿ. ಆವಾಗ ಉತ್ತರ ನಿಮಗೆ ಸಿಗ್ತೈತಿ. ಅಂತಂದ್ರೆ ಯಾರ ಮನಸ್ಸು ಅಸ್ವಸ್ಥ ಇರ್ತೈತೋ ಅದು ಯಾವಾಗಲೂ ಇನ್ನೊಬ್ಬರ ಕುರಿತಾಗಿ ಟೀಕೆ ಟಿಪ್ಪಣಿಗಳನ್ನು ಮಾಡ್ತಾ ಇರ್ತೈತಿ, ಇನ್ನೊಬ್ಬರ ಕುರಿತಾಗಿ ತೀರ್ಪನ್ನು ಕೊಡ್ತಾ ಇರ್ತೈತಿ. ಸ್ವಸ್ಥ ಮನಸ್ಸು ಯಾವಾಗಲೂ ತನ್ನ ಜೊತೆಗೆ ತಾನೇ ಇರ್ತೈತ್ರಿ. ಸು ಆಲೋಚನೆ, ಅಲ್ಲಿ ಒಳ್ಳೆಯ ಆಲೋಚನೆ ಇರ್ತೈತಿ ಮತ್ತು ಮಿತ ಆಲೋಚನೆ ಇರ್ತಾವ್ರಿ, ಅವು ಮಾತು ಭಾಳ ಕಡಿಮೆ ಇರ್ತಾವೆ. ಸ್ನೇಹಿತರೆ, ಇಡೀ ಜಗತ್ತಿನಲ್ಲಿ, ಇಡೀ ಒಂದು ಜಗತ್ತಿನ ವ್ಯವಸ್ಥೆಯಲ್ಲಿ ನಾವು ಹೇಳ್ರು ಹೇಳ್ದೇ ಇದ್ರು ನಡೆಯುವಂಥ ಎರಡು ಕೆಲಸಗಳು ಅದಾವ್ರಿ. ನಾವು ಇಷ್ಟಪಟ್ಟರು ಇಷ್ಟಪಡದೇ ಇದ್ರು ನಡೆಯುವಂಥ ಎರಡು ಕೆಲಸ ಅದಾವೆ. ಅದೇನಪ್ಪ ಅಂದ್ರೆ ಒಂದು ಶ್ವಾಸ, ಇನ್ನೊಂದು ಯೋಚನೆಗಳು. ಚೆನ್ನಾಗಿ ಕೇಳಿಸ್ಕೊರಿ, ಒಂದು ಶ್ವಾಸ, ಇನ್ನೊಂದು ಯೋಚನೆಗಳು. ಎಷ್ಟು ಚಂದ ಸಂಬಂಧ ಐತಪ್ಪ ಅಂದ್ರೆ ಆ ಯೋಚನೆಯನ್ನು ನಿಲ್ಲಿಸುವಂಥ ಶಕ್ತಿ ಶ್ವಾಸಕ್ಕಷ್ಟ ಐತಿ. ಅದಕ್ಕೆ ಅವೆರಡು ನಿರಂತರ ಚಲನೆಯಲ್ಲಿ ಅದಾವ್ರಿ. ಒಂದು ಚಲನೆಯನ್ನು ನೀವು ಹಿಡಿದ್ರಿಪ್ಪ ಅಂದ್ರೆ ಒಂದು ಚಲನೆ ನಿಂತು ಹೋಗ್ಬಿಡ್ತೈತಿ.
ನೀವು ಯೋಚನೆನ ಜಾಸ್ತಿ ಮಾಡ್ಕೋತ ಹೋದ್ರಿ ಅಂತಂದ್ರೆ ನಿಮ್ಮ ಉಸಿರಾಟದಾಗ ವೇರಿಯೇಷನ್ ಆಕತ್ರಿ. ನಿಮ್ಮ ಗಮನಕ್ಕೆ ಬಂದತೆ, ಅತಿಯಾಗಿ ಯೋಚಿಸೋರು ಹೆಂಗೆ ದಾಪಸ್ತಿರ್ತಾರೆ ಅವ್ರು, ಹ್ಞೂ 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 ಈ ಥರ ಮಾಡ್ತಿರ್ತಾರೆ. ಯಾವಾಗಲೂ ಕೂಲಾಗಿ ಶಾಂತ ಚಿತ್ತದಿಂದ ಇರೋರ ಉಸಿರಾಟ ಭಾಳಷ್ಟು ನಿಧಾನಗತಿಯಲ್ಲಿ ಇರ್ತೈತಿ. ಒಂದು ಸ್ವಲ್ಪ ಏನಾದರೂ ಸಮಸ್ಯೆ ಇತ್ತಂದ್ರೆ ಉಸಿರಾಟದ ಗತಿ ಏರಿಳಿತ ಇರ್ತೈತಿ, ಓಕೆ. ಆದ್ರೆ ಅತಿಯಾಗಿ ಯೋಚಿಸೋರು ಉಸಿರಾಟದ ಗತಿ ನಾರ್ಮಲ್ ಆಗಿರೋದಿಲ್ಲ, ಹೆಲ್ದಿ ಆಗಿರೋದಿಲ್ಲ. ಅದಕ್ಕೆ BP sugar ಬರೋದ್ರಿ. ಡಾಕ್ಟ್ರ್ ಹತ್ರ ಹೋದ ತಕ್ಷಣ ಹೇಳ್ತಾರ್ರಿ ಅವರು, ನಾವೆಲ್ಲ ಮೆಡಿಸಿನ್ ಕೊಡ್ತೀವ್ರಿ, ಊಟದ ಪಥ್ಯನೂ ಮಾಡಿರಿ, ಆದ್ರೆ ಸ್ವಲ್ಪ ಕಮ್ಮಿ ಯೋಚನೆ ಮಾಡಿರಿ, ಎಷ್ಟು ತಲೆ ಕೆಡಿಸ್ಕೊತೀರಿ, ಸ್ವಲ್ಪ ಆರಾಮಾಗಿ ಶಾಂತಂಗೆ ಇದ್ಬಿಡ್ರಿ, ಒಂದಿಷ್ಟು ಪೂಜೆ ಪುನಸ್ಕಾರ ಭಜನೆ ಧ್ಯಾನ ಇಂಥವೆಲ್ಲ ಒಂದಿಷ್ಟು ಮಾಡಿರಿ ಅಂತ ಹೇಳ್ತಾರ್ರಿ ಅವರು. ಇಷ್ಟೆಲ್ಲ ಇರಬೇಕಾದ್ರೆ ಸ್ನೇಹಿತರೆ, ನಾವಿನ್ನ ಆ ಓವರ್ ಥಿಂಕಿಂಗಿಂದ ಹೊರಗೆ ಬರ್ಲಕ್ಕೆ ಯಾಕೆ ಆಗ್ತಾ ಇಲ್ಲ? ಸ್ಟಾಪ್, ಇವತ್ತ ನಿಲ್ಲಿಸ್ಬಿಡ್ರಿ. ಅಡುಗೆ ಮಾಡ್ತಾ ಇದ್ದೀರಾ, ಯಾವುದಾದ್ರೂ ಒಂದು ಒಳ್ಳೆ ಹಾಡನ್ನು ಹಾಡ್ತಾ, ಒಂದು ಕೀರ್ತನೆಯನ್ನು ಭಜನೆಯನ್ನು ಹಾಡ್ತಾ ಅಡುಗೆ ಮಾಡ್ರಿ. ಯಾರ ಜೊತೆನಾದ್ರೂ ಮಾತಾಡಬೇಕು ಅನ್ನಿಸ್ತಾ ಕೂತು ಒಳ್ಳೆ ಮಾತುಗಳನ್ನು ಮಾತಾಡ್ರಿ, ಗಾಸಿಪ್ಪನ್ನು ಬಿಟ್ಬಿಡ್ರಿ. Gossip is a cancer to soul. ನಿಮ್ಮ ಆತ್ಮನಿಗೆ, ನಿಮ್ಮ ಒಳಗಿನ ಆತ್ಮಕ್ಕೆ ಒಂದು ರೀತಿ ಕ್ಯಾನ್ಸರ್ ಇದ್ದಂಗೆ ಅದು ಗಾಸಿಪ್ ಅನ್ನೋದು. ಯಾಕೆ ಓವರ್ ಥಿಂಕಿಂಗ್ ಇರ್ತೈತಪ್ಪ ಅಂದ್ರೆ ಅದಕ್ಕೆ ಒಂದು ರೀಸನ್ ಏನಪ್ಪ ಅಂದ್ರೆ ನಾವು ಇನ್ನೊಬ್ಬರ ಬಗ್ಗೆ ತೀರ್ಪು ಕೊಡೋದು, ಜಡ್ಜ್ಮೆಂಟ್. ಹಾಗಾಗಿ ಸ್ನೇಹಿತರೆ, ಎರಡು ಟಿಪ್ಸನ್ನು ಫಾಲೋ ಮಾಡಿರಿ. ಒಂದೇನಪ್ಪ ಅಂದ್ರೆ, ಒಂದನೇ ಟಿಪ್ಸ್ನಾಗ ಏನೈತಪ್ಪ ಪಾಯಿಂಟ್ಸ್ ಅಂತಂದ್ರೆ, ಇನ್ನೊಬ್ಬರ ಬಗ್ಗೆ ತೀರ್ಪು ಕೊಡೋಕೆ ಶುರು ಮಾಡಿದೀವಿ ಅಂದ್ರೆ ನಾವು ಇನ್ನೊಬ್ಬರನ್ನ ಟೀಕೆ ಮಾಡ್ಲಕತ್ತೀವಿ ರೀ, ಇನ್ನೊಬ್ರನ್ನ ವಿಮರ್ಶೆ ಮಾಡ್ಲಕತ್ತೀವಿ, ಅವ್ರನ್ನ ಹೇಳ್ದಂಗೆ ಕೇಳಬೇಕು ಅಂತ ಅನ್ಕೊಳಕತ್ತೀವಿ, ನಾನು ಹೇಳಿದ್ದ ನಡಿಬೇಕು ಅಂತ ಅನ್ಕೊಳಕತ್ತೀವಿ. ಇದೆಲ್ಲದ್ರಿಂದ ಇನ್ನೊಬ್ಬರನ್ನ ವ್ಯಕ್ತಿಯನ್ನು ತೀರ್ಪು ಕೊಡೋದ್ರಿಂದ ಇಷ್ಟೆಲ್ಲ ನಾವು ಗದ್ದಲಾಗ ಸಿಕ್ಕೊಂಡ್ಬಿಡ್ತೀವಿ. ನಮಗೆ ಗೊತ್ತಿಲ್ಲ, ನಮ್ಮ ಮನಸ್ಸಿನ ಅದ್ಭುತವಾದ ಶಕ್ತಿಯನ್ನು ನಾವು ಅಧೋಗತಿಗೆ ಒಯ್ಲಕತ್ತೀವಿ ರೀ. ಅದೇ ಶಕ್ತಿಯನ್ನು ಊರ್ಧ್ವಮುಖವಾಗಿ, ಅದೇ ಮನುಷ್ಯನ ಶಕ್ತಿಯನ್ನು ಒಂದು ಕಡೆ ಕೂತು ದಿನದಲ್ಲಿ ಒಂದಷ್ಟು ನಿಮಿಷ ನೀವು ಕೂತು ಧ್ಯಾನಾಭ್ಯಾಸ ಮಾಡ್ರಿಪ್ಪ ಅಂತಂದ್ರೆ ಆ ವೇಸ್ಟಾಗಿ ಹೋಗುವಂಥ ಎನರ್ಜಿ ಎಲ್ಲಿ ಸಂಗ್ರಹ ಆಗ್ತೈತ್ರಿ? ನಿಮ್ಮ ಮನಸ್ಸಿನಲ್ಲಿ ಸಂಗ್ರಹ ಆಗ್ತೈತಿ. ಆಗ ನಿಮ್ಮ ಮನಸ್ಸು ಸ್ವಸ್ಥ ಆಗ್ತೈತಿ. ನೀವು ಬೇಕಂತ ಬಯಸಿದ್ರು ಸಹ ಯೋಚನೆಗಳು ಬರೋದಿಲ್ಲ ಸ್ನೇಹಿತರೆ. ಅದಕ್ಕೆ ಧ್ಯಾನ ಮಾಡೋರು, ಸ್ವಲ್ಪ ಆಧ್ಯಾತ್ಮಿಕ ಸಾಧನೆಯಲ್ಲಿ ಇರೋರು ಮಾತಾಡೋದು ಭಾಳ ಕಡಿಮೆ, ಅದೇ ತರಹ ಯೋಚನೆ ಮಾಡೋದು ಕೂಡ ಭಾಳ ಕಡಿಮೆ. ಎಲ್ಲಿ ಯೋಚನೆಗಳಿಲ್ಲೋ ಸ್ನೇಹಿತರೆ, ಅಲ್ಲಿ ಮನಸ್ಸೇ ಇಲ್ಲ. ಇಷ್ಟಕ್ಕೂ ಒಂದು ಚೆನ್ನಾಗಿ ನೆನ್ಪಿಟ್ಕೊಂಡ್ಬಿಡ್ರಿ, ಮನಸ್ಸು ಅನ್ನೋದು ಕೆಟ್ಟದ್ದಲ್ಲ, ಮನಸ್ಸು ನಮ್ಮ ಮಿತ್ರ. ಕನ್ನಡಿ ಮುಂದೆ ಹೋಗಿ ನಿಂತ್ಕೋರಿ, ಭಾಳ ಯೋಚನೆ ಬರ್ತಿರ್ತಾವ, ಎಷ್ಟು ಯೋಚನೆ ಮಾಡ್ತಾ ಇದೀಯಾ, ಇಷ್ಟು ಸುಂದರವಾದಂತಹ ದೇಹದ ವ್ಯವಸ್ಥೆಯನ್ನು ಅತಿಯಾಗಿ ಯೋಚನೆ ಮಾಡಿ ಹಾಳು ಮಾಡ್ಕೋತಾ ಇದೀಯಾ, ಅದನ್ನು ನಿಲ್ಲಿಸ್ಬಿಡು.
ನಿಮಗೆ ಗೊತ್ತಾ ಸ್ನೇಹಿತರೆ, ಅತಿಯಾಗಿ ಯೋಚನೆ ಮಾಡೋದ್ರಿಂದ ಎಷ್ಟೆಲ್ಲ ಸಮಸ್ಯೆ ಆಕ್ಕವ್ರಿ ಗೊತ್ತದ? ನಮಗೆ ನಿದ್ದೆ ಬರೋದಿಲ್ಲ, ಹಸಿವಾಗೋದಿಲ್ಲ, ಯಾವುದ್ರೊಳಗೂ ಆಸಕ್ತಿ ಉಳಿಯೋದಿಲ್ಲ, ಮಾಡುವಂತಹ ಕೆಲಸದ ಮೇಲೆ ಶ್ರದ್ಧೆನೇ ಇರುವುದಿಲ್ಲ. ಆಗೇನು ಅನ್ಸತಿ? ಬದುಕ ಬೇಡ ಅಂತ ಅನಿಸ್ತತಿ. Over thinking is over thinking ಅಷ್ಟೇ. ಓವರ್ ಥಿಂಕಿಂಗ್ ಅನ್ನೋದು ಡಿಪ್ರೆಷನ್ ಅಲ್ಲ. ಆದ್ರೆ ಈ ಅತಿಯಾಗಿ ಆಲೋಚನೆ ಮಾಡೋದು ಡಿಪ್ರೆಷನ್ ದಾರಿ ಮಾಡ್ತತ್ರಿ. ಅಂದ್ರೆ ಮಾನಸಿಕ ಅಸ್ವಸ್ಥತೆಗೆ ನಮ್ಮನ್ನು ಕರ್ಕೊಂಡು ಹೋಗ್ತತಿ. ಹಾಗಾಗಿ ಬಿಟ್ಬಿಡ್ರಿ, ಇವತ್ತಿನ ದಿವಸನ ಜಡ್ಜ್ ಮಾಡೋದನ್ನ ಬಿಟ್ಬಿಡ್ರಿ, ಇನ್ನೊಬ್ಬರ ಬಗ್ಗೆ ತೀರ್ಪು ಕೊಡೋದನ್ನ ಬಿಟ್ಬಿಡ್ರಿ, ಇನ್ನೊಬ್ಬರನ್ನ ಟೀಕೆ ಮಾಡೋದನ್ನ ಬಿಟ್ಬಿಡ್ರಿ. ನಾನು ಆಗಲೇ ಹೇಳಿ, ಹಂಗಾದ್ರೆ ನಮ್ಮ ಬಗ್ಗೆ ಯಾರಾದರೂ ಟೀಕೆ ಮಾಡೋರು ನಾವು ಸುಮ್ಮನೆ ಇರೋದಾ? ಸುಮ್ಮನೆ ಇದ್ಬಿಡ್ರಿ. ಒಂದು ಬಾರಿ ನಿಮಗೆ ಸುಮ್ಮನೆ ಇರೋಕ್ಕಾಗ್ತದ? ಯಾರೋ ನಿಮ್ಮ ಬಗ್ಗೆ ಅಪಶಬ್ದ ಹೇಳ್ಯಾರ ಅಂತ ತಿಳ್ಕೊರಿ, ಕೆಟ್ಟದ್ದ ಮಾತಾಡ್ಯಾರ ಅಂತ ತಿಳ್ಕೊರಿ, ಒಂದು ಬಾರಿ ನಿಮ್ಮಿಂದ ಇರ್ಲಿಕ್ಕೆ ಆಗ್ತೈತೋ ಅಥವಾ ಸಾಧ್ಯನೇ ಇಲ್ಲೋ? ಆಗ್ತೈತಿ, ಒಂದು ಸರಿ ಆಗ್ತೈತೆ, ಓಕೆ. ಎರಡನೇ ಸಾರಿನೂ ಹಂಗಾಯ್ತು ಅಂತ ತಿಳ್ಕೊರಿ, ಆಗಲೂ ನಿಮ್ಮಿಂದ ಸುಮ್ಮನೆ ಇರ್ಲಕ್ಕಾಗ್ತೈತೆ? ಆಗೋದಿಲ್ಲ. ಯಾಕೆ ಆಗ್ತಾ ಇಲ್ಲ ಅಂತಂದ್ರೆ ಮನಸ್ಸಿಗೆ ಶಕ್ತಿಯ ಕೊರತೆ ಐತಿ, ಸದೃಢ ಮನಸ್ಸಿಲ್ಲ. ಈಗ ಒಂದು ಗೋಡೆಯನ್ನು ಕಟ್ತೀವ್ರಿ, ಮಣ್ಣಿನಿಂದ ಕಟ್ಟಿದಂತಹ ಗೋಡೆ ಸದೃಢವಾಗಿರುವುದಿಲ್ಲ, ಒಂದು ಸಿಮೆಂಟಿಂದ ಕಟ್ಟಿದಂತಹ ಗೋಡೆ ಸದೃಢವಾಗಿರ್ತೈತಿ, 100 ವರ್ಷ ಬಾಳಿಕೆ ಬರ್ತೈತ್ರಿ. ದೃಢತೆ, ದೃಢವಾದ ಮನಸ್ಸಿತ್ತಪ್ಪ ಅಂತಂದ್ರೆ ಎಂಥದ್ದೇ ಕಲ್ಲು ಮುಳ್ಳು ಗಾಳಿ ಬಡಿದ್ರು ಕೂಡ ಆ ಗೋಡೆ ಹೆಂಗೆ ಬೀಳುವುದಿಲ್ಲೋ ಹಂಗೆ ನಿಮ್ಮ ಮನಸ್ಸು ಕೂಡ ವಿಚಲಿತ ಆಗೋದಿಲ್ಲ. ನಿಮ್ಮ ಮನಸ್ಸು ಅಸ್ವಸ್ಥ ಇತ್ತಪ್ಪ, ನಿಮ್ಮ ಮನಸ್ಸಿಗೆ ಶಕ್ತಿ ಇಲ್ಲ ಅಂತಂದ್ರೆ ಅಲ್ಲಿ ಅಲಗಾಡುವಿಕೆ ಅನ್ನೋದಿರ್ತೈತಿ. ಇಲ್ಲ ಶುರು ಹೋತಾಯ್, ಏ ಅವ್ರು ಹಂಗಂದ್ರಲ್ಲ, ಇವ್ರು ನನಗೆ ಹಿಂಗೆ ಅಂದಾರಲ್ಲ, ಇಡೀ ದಿವಸ ಕೂತು ನಿಮ್ಮ ಜೀವನದ ಅಮೂಲ್ಯ ಸಮಯವನ್ನು ಹಾಳು ಮಾಡ್ಕೊಂಡಿರ್ತೀರಿ. ಅದೇ ಸಮಯವನ್ನು ಒಳ್ಳೆಯ ಕೆಲಸಕ್ಕೆ ವಿನಿಯೋಗಿಸಿದಾಗ ಅದೇ ಮನಸ್ಸಿಗೆ ಶಕ್ತಿ ಬರ್ತದೆ. ಯಾವಾಗಲೂ ಒಂದೇ ಸ್ಥಳದಲ್ಲಿ ಇರುವಂಥ ಪ್ರಯತ್ನ ಬೇಡ ಸ್ನೇಹಿತರೆ. ಅವಾಗವಾಗ ನೀವು ಇರುವಂಥ ಸ್ಥಳವನ್ನು ಬದಲಾಯಿಸ್ತಾ ಇರ್ರಿ. ಅಂದ್ರೆ ಏನ್ರಿ ವಿಶಾಲಾಕ್ಷಿ ಯಾವತ್ತು ಬರೀ ಜರ್ನಿನಾಗ ಇರ್ಬೇಕನ್ರಿ? ಹಂಗಲ್ಲ ಸ್ನೇಹಿತರೆ, ನೀವು ಮನೆಯೊಳಗೆ ಇರ್ರಿ, ಮನೆಯೊಳಗೆ ಇದ್ಕೊಂಡಿರಿ, ಆದರೆ ಹೊಸ ಹೊಸ ವ್ಯಕ್ತಿಗಳನ್ನ ಭೇಟಿ ಆಗ್ತಾ ಇರ್ರಿ, ಹೊಸ ಹೊಸ ಪುಸ್ತಕಗಳ ಅಧ್ಯಯನ ಮಾಡ್ತಾ ಇರ್ರಿ. ಬೇಜಾರಾಗೈತಿ, ಮನಸ್ಸಿಗೆ ಬೇಜಾರಾಗೈತಿ, ಯಾರ ಜೊತೆ ಮಾತಾಡೋಕೆ ಇಷ್ಟ ಇಲ್ಲ ಅಂತೇಳಿ ಹೋಗಿ ಟಿವಿ ಮುಂದೆ ಕೂಡ್ತೀವ್ರಿ. ಏ ಸುಮ್ಮನಿರು, ಈಗಾರ ಯೋಚನೆ ಮಾಡಬೇಡ, ಸುಮ್ಮನಿರು. ಓಕೆ, ಭಾಳ ಮನಸ್ಸು ಸರಿ ಇರಲಿಲ್ಲ ಅಂತಂದ್ರೆ ಒಂದು ಫಿಲಮ್ಗೆ ಹೋಗಿಬಿಡ್ತೀವ್ರಿ. ಯಾಕೋ ಭಾಳ ಮನಸ್ಸು ಸರಿ ಇಲ್ಲ, ಸ್ವಲ್ಪ ಶಾಂತ ಬೇಕಾಗೈತಿ ಅಂತೇಳಿ ಫಿಲಮ್ಗೆ ಹೋಗಿಬಿಡ್ತೀವ್ರಿ. 3 ತಾಸು ಫಿಲಮ್, 3 ತಾಸು ಆಗೋ ತನಕ ಅಷ್ಟೇ ಮನಸ್ಸು ಸುಮ್ಮನೆ ಇರ್ತೈತ್ರಿ. ಥಿಯೇಟ್ರಿಂದ ಹೊರಗಡೆ ಬಂದ್ರಿ ಮತ್ತೆ ಶುರು ಆಯಿತು. ಇದು ಶಾಶ್ವತ ಪರಿಹಾರನ ಅಲ್ಲ. ನಾವೇನಂತೀವಿ ಮನಸ್ಸಿಗೆ, ಏ ಸುಮ್ಮನೆ ಕೂತ್ಕೋ, ಒಂದು 3 ತಾಸು ಸುಮ್ಮನೆ ಕೂತ್ಕೋ, ಕೇಳೋದಿಲ್ಲ, ಅದು ಮಾತು ಕೇಳಂಗಿಲ್ಲ. ಅದನ್ನು ಮಾತು ಕೇಳಬೇಕು ಅಂದ್ರೆ ನಾವು ಅದನ್ನು ಒಂದು ಕಡೆ ಕೂಡಿಸ್ಬೇಕು.
ಸುಮ್ಮನೆ ಕೂತ್ಕೋ. ಪ್ರೀತಿಸ್ಬೇಕು, ನಮ್ಮನ್ನು ನಾವು ಪ್ರೀತಿಸ್ಬೇಕು. ಯಾವಾಗ ನಮ್ಮ ಮೇಲೆ ನಮಗೆ ಪ್ರೀತಿ, ವಾತ್ಸಲ್ಯ, ಕರುಣೆ ಅನ್ನೋದು ಹುಟ್ಟತೈತಿ, ಆವಾಗ ಇನ್ನೊಬ್ಬರ ಮೇಲೂ ಅದು ಕಾಣಿಸ್ತತ್ರಿ. ನಾವು ಆ ವ್ಯಕ್ತಿಯನ್ನ ಭಾಳ ಪ್ರೀತಿಸಾಕತ್ತೀವಿ, ಭಾಳ ಇಷ್ಟಪಡ್ಲಕತ್ತೀವಿ ಅಂದ್ರೆ ಆ ವ್ಯಕ್ತಿ ಅಲ್ಲ, ನಮ್ಮನ್ನು ನಾವು ಜಾಸ್ತಿ ಪ್ರೀತಿಸಾಕತ್ತೀವಿ ಅಂತಂದ್ರೆ ಇನ್ನೊಬ್ಬ ವ್ಯಕ್ತಿಯನ್ನ ಪ್ರೀತಿಸಕ್ಕೆ ಸಾಧ್ಯ. ಇನ್ನೊಬ್ಬ ವ್ಯಕ್ತಿಯನ್ನ ನಾವು ದ್ವೇಷ ಮಾಡಕತ್ತೀವಿ ಅಂತಂದ್ರೆ ನಮ್ಮ ಬಗ್ಗೆ ನಮಗೆ ದ್ವೇಷ ಭಾವನೆ ಇದೆ ಅಂತ ಅರ್ಥ ಸ್ನೇಹಿತರೆ. ಕನ್ನಡಿ ಪ್ರತಿಫಲನ ಅದು. ಕನ್ನಡಿ ಮುಂದೆ ಹೋಗಿ ನಿಂತಾಗ ನೀವು ಹೆಂಗಿರ್ತಿರ್ಲ ಹಾಗೆ ತೋರಿಸ್ತದ ಅದು. ಹಂಗ ಇನ್ನೊಬ್ಬರಲ್ಲಿ ದೋಷ ಕಾಣ್ಸಾಕತ್ತೈತಿ, ಇನ್ನೊಬ್ಬರಲ್ಲಿ ಕೊರತೆ ಕಾಣ್ಸಾಕತ್ತಾವ ಅಂದ್ರೆ ಆ ಕೊರತೆ ಮೊದಲು ನಿಮ್ಮಲ್ಲಿದಾವು. ಆ ಕೊರತೆಗಳನ್ನ ನೀಗಿಸ್ಕೊಂಡ್ಬಿಡ್ರಿ. ಅವಾಗ ಅತಿಯಾಗಿ ಯೋಚನೆ ಅನ್ನೋದು ನಿಂತು ಬಿಡ್ತೈತಿ. ಜೋರಾದ ಮಳೆ ಒಂದಲ್ಲ ಒಂದ್ಸರಿ ನಿಲ್ಬೇಕಾ ಹೌದಿಲ್ಲ? ಎಷ್ಟು ದಿವಸ ಅಂತ ಮಳೆ ಆಗ್ತೈತ್ರಿ? ವರ್ಷ ಪೂರ್ತಿ ಜೋರಾದ ಮಳೆನ ಆಗ್ತಾ ಇರ್ತೈತೆ? ಇಲ್ಲ. ಪ್ರಕೃತಿ ನೋಡ್ರಿ, ನಮಗ್ ಪ್ರತಿ ಕ್ಷಣ ಸಂದೇಶ ಕೊಡ್ಲಕತ್ತೈತಿ. ಮೋಡಗಳು ಕಟ್ಕೊಂಡಿರ್ತಾವು, ಕಪ್ಪು ಕಪ್ಪು ಮೋಡಗಳು. ಮಳೆ ಸುರಿದು ಆ ಮೋಡ ಎಲ್ಲ ಕ್ಲಿಯರ್ ಆಕೈತಿ, ಬೆಳಕು ಬರ್ತೈತಿ. ನೀನು ಹಂಗೆ ಇರ್ಪಾ ಅಂತ ಹೇಳ್ತೈತಿ ಪ್ರಕೃತಿ ಅದು. ಮನಸ್ಸಿನ ಕಪ್ಪು ಮೋಡಗಳು ಅನ್ನುವಂತಹ ಯೋಚನೆಗಳನ್ನ ಮಳೆಯ ರೀತಿಯಲ್ಲಿ ಸುರಿಸಿಬಿಡು, ಸ್ವಚ್ಛ ಆಗು ಅಂತ ಹೇಳ್ತೈತಿ ಅದು. ಆದ್ರೆ ನಾವೇನ್ ಮಾಡ್ಲಕತ್ತೀವ್ರಿ ಸ್ನೇಹಿತರೆ? ನಾವು ಭಾಳ ಶಾನೆ ಅದೀವಿ, ನಾವು ಭಾಳ ತಿಳ್ಕೊಂಡಿದೀವಿ ಅನ್ನುವಂತಹ ಒಂದು ಗುಂಗಿನ್ಯಾಗ್ರಿ ನಮ್ಮನ್ನ ಭಾಳ ಅಂದ್ರೆ ಭಾಳ ಕೀಳಾಗಿ ತಿಳ್ಕೊಳಕತ್ತೀವ್ರಿ ಸ್ನೇಹಿತರೆ. ಭೂಮಿಗೆ ಬಂದದ್ದ ಕಲಿಯೋದಕ್ಕೆ, ತಿಳ್ಕೊಳ್ಳೋದಕ್ಕೆ, ಗೊತ್ತಿಲ್ಲದನ್ನ ನಯಾ ವಿನಯದಿಂದ ತಿಳ್ಕೊಳ್ಳೋದಕ್ಕೆ ಬಂದೀವ್ರಿ. ಹಾಗಾಗಿ ಈ ಟೀಕೆ ಮಾಡೋದನ್ನ ಬಿಟ್ಬಿಡ್ರಿ, ಇನ್ನೊಬ್ಬರ ಬಗ್ಗೆ ತೀರ್ಪು ಕೊಡೋದನ್ನ ಬಿಟ್ಬಿಡ್ರಿ. ಇದು ಒಂದನೇ ಟಿಪ್ಸ್. ಆದ್ರೆ ಎರಡನೇದೇನಪ್ಪ ಅಂದ್ರೆ, ದಿನದಲ್ಲಿ ನಿಮ್ಮ ವಯಸ್ಸು ಎಷ್ಟೈತ್ಲ ಅಷ್ಟು ಸಮಯ ಕೂತು ಧ್ಯಾನ ಅಭ್ಯಾಸವನ್ನು ಮಾಡ್ರಿ. ಅದು ಹೆಂಗ? ಉಸಿರಾಟವನ್ನು ಗಮನಿಸ್ತಾ ಧ್ಯಾನ ಅಭ್ಯಾಸವನ್ನು ಮಾಡ್ರಿ. ಆಗ ನಿಮ್ಮ ಮನಸ್ಸು ನಿಮ್ಮ ಮಾತನ್ನ ಕೇಳ್ತದ. ನೀವು ಮನಸ್ಸಿಗೆ ಸಮಯನ ಕೊಟ್ಟಿಲ್ಲ, ನೀವೇನು ಮಾಡಕತ್ತೀರಿ ಅಂದ್ರೆ ಭಾಳ ರಶ್ ಆಗೈತಿ ಅದು, ಭಾಳ ರಶ್ ಆಗೈತಿ ಮನಸ್ಸು. ಅದನ್ನ ಖಾಲಿ ಮಾಡೋದು ಬಿಟ್ಟು ನೀವು ಬೇರೆ ಕಡೆ ಹೋಗಿ ಸುಮ್ಮನೆ ಕೂತ್ರಿ ಅಂತಂದ್ರೆ ಅದು ಖಾಲಿ ಆಗೋದು ಯಾವಾಗ? ಈಗ ಫಾರ್ ಎಕ್ಸಾಂಪಲ್ ಹೇಳ್ಬೇಕಂದ್ರೆ, ನಿಮ್ಮ ಮನೆ ಒಳಗೆ ನೀವು ಉಪಯೋಗ ಮಾಡುವಂತಹ ರೂಮು ಭಾಳ ಹೊಲಸಾಗೈತಿ. ನೀವು ಎಲ್ಲೋ ಒಂದು ಕಡೆ ಹೋಗಿ ಕೂತ್ಕೊಂಡ ಆ ರೂಮ್ ಸ್ವಚ್ಛ ಆಗೋ ತನಕ ನಾ ಅಲ್ಲಿ ಹೋಗಂಗ ಇಲ್ಲಪ್ಪ ಅಂತಂದ್ರೆ ಕೌನ್ ಕರೆಗ ಯಾರು ಸ್ವಚ್ಛ ಮಾಡೋರು? ನೀವಿರುವಂತಹ ರೂಮನ್ನ ನಿಮಗೆ ಇಷ್ಟ ಬಂದ ಹಾಗೆ ಸ್ವಚ್ಛ ಮಾಡ್ಬೇಕಾದವ್ರು ನೀವೇ. ಎಲ್ಲೋ ಒಂದ್ ಕಡೆ ಹೋಗಿ ಕೂತು ಅದು ಸ್ವಚ್ಛ ಆಗೋ ತನಕ ನಾ ಹೋಗೋದಿಲ್ಲ ಅಂತಂದ್ರೆ ಕ್ಯಾ ಬಾತ್ ಹೈ ಸ್ನೇಹಿತರೆ. ಅದೇ ತರಹ ನಾವಿರುವಂಥ ಮನೆಯನ್ನ ಸ್ವಚ್ಛವಾಗಿಟ್ಕೋಬೇಕು ಅಂತಂದ್ರೆ ಮೊದಲು ನಮ್ಮ ಈ ಮನೆಯನ್ನ ಸ್ವಚ್ಛವಾಗಿಟ್ಕೋಬೇಕ್ರಿ. ಎಷ್ಟು ಅದ್ಭುತ ರೀ ಸ್ನೇಹಿತರೆ, ದೇಹ ಅನ್ನುವಂತಹ ಮನೆ ಎಷ್ಟು ಅದ್ಭುತ ಐತಿ. ಒಮ್ಮೆ ನೀವು ನಿಮ್ಮ ಕನ್ನಡಿ ಮುಂದೆ ನಿಂತ್ಕೊಂಡು ನೋಡ್ರಿ, ಭಾಳ ಮನಸ್ಸು ವಿಚಲಿತ ಆಗೈತೆ. ನಿಮ್ಮನ್ನ ನೀವು ನೋಡ್ಕೋರಿ, ಒಂದು 10 ನಿಮಿಷ ನಿಂತು ನೋಡ್ಕೋರಿ, ಎಷ್ಟು ಅದ್ಭುತ. ನಿನ್ನ ತರಹ ಇನ್ನೊಬ್ರು ಇಲ್ಲ ಪ್ರಕೃತಿಯಲ್ಲಿ, ನಿನ್ನ ರೀತಿಯ ಗುಣ, ನಿನ್ನ ರೀತಿಯ ಸ್ವಭಾವ ಇನ್ನೊಬ್ರಿಲ್ಲ. ಹಂಗಂತೇಳಿ ಅಹಂಕಾರ ಬೆಳೆಸ್ಕೊಳ್ಳೋದಲ್ಲ ಸ್ನೇಹಿತರೆ, ನಿಮ್ಮನ್ನು ನೀವು ಪ್ರೀತಿಸೋದು. ಜೊತೆಗೆ ಇನ್ನೊಂದೇನಪ್ಪ ಅಂದ್ರೆ, ನಮ್ಮಲ್ಲಿರ್ತಕ್ಕಂತಹ ಕೊರತೆಗಳನ್ನು ಒಪ್ಕೊಂಡು ಅದನ್ನು ಬದಲಾಯಿಸ್ಕೊಳ್ಳೋಕೆ ಪ್ರಯತ್ನ ಮಾಡ್ತಾ ಇರಬೇಕು. ಈ ರೀತಿ ಪ್ರಯತ್ನದಾಗಿದ್ದಾಗ ಈ ಓವರ್ ಥಿಂಕಿಂಗ್ ಅನ್ನೋದು ಕಮ್ಮಿ ಆಗತ್ತೆ.
ಅತಿಯಾದ ಯೋಚನೆಗಳು ಕಡಿಮೆ ಆಗ್ಬೇಕಪ್ಪ ಅಂತಂದ್ರೆ ಮೊಟ್ಟ ಮೊದಲನೇದಾಗಿ ನೀವೇನು ಮಾಡಬೇಕು ಅಂದ್ರೆ ಇನ್ನೊಬ್ಬರನ್ನ ಜಡ್ಜ್ ಮಾಡೋದು ಬಿಡ್ಬೇಕ್ರಿ. ಎರಡನೇದು ಏನಪ್ಪ ಅಂತಂದ್ರೆ ದಿನದ 24 ಗಂಟೆ ಆದವ್ರು ನಮ್ಮ ಹತ್ರ ಟೈಮ್ ಸಿಗೋದಿಲ್ಲ ಅಂತ ಅನ್ಲಕ ಹೋಗ್ಬೇಡ್ರಿ. ಎಲ್ಲರಿಗೂ ಸಮಯ ಸಿಗ್ತೈತಿ ಸ್ನೇಹಿತರೆ. ಸಮಯ ಮಾಡಿಕೊಂಡು ನಿಮ್ಮ ಜೊತೆ ನೀವು ಕೂತ್ಕೊರಿ. ನಿಮ್ಮ ಜೊತೆಗೆ ನೀವು ಕೂತ್ಕೊಳ್ಳುವಂತಹ ವಿಧಾನಕ್ಕೆ ಧ್ಯಾನ ಅಂತ ಕರೀತಾರೆ. Okay, no judgement, no comment, ಇದನ್ನ ಮಾತ್ರ ಬಿಟ್ಬಿಡ್ರಿ. ಇವೆರಡನ್ನ ನೀವು ಬಿಟ್ರಿಪ್ಪ ಅಂತಂದ್ರೆ ನಿಮ್ಮ ಮನಸ್ಸು ಓವರ್ ಥಿಂಕಿಂಗನ್ನು ಅದಷ್ಟಕ್ಕದೇ ನಿಲ್ಲಿಸಿಬಿಡ್ತತ್ರಿ. ಹೌದಾ? ಇನ್ನೊಂದು ಹೇಳ್ತೇನೆ ರೀ, ಏನಪ್ಪ ಅಂದ್ರೆ ನಾವು 6 ಗಂಟೆ ನಿದ್ದೆ ಮಾಡಿರ್ತೀವಿ ರೀ, 7 ಗಂಟೆ ನಿದ್ದೆ ಮಾಡಿರ್ತೀವಿ. ಮುಂಜಾನೆ ಏಳೋ ಸಮಯದಾಗ ಇನ್ನೊಂದು 10 ನಿಮಿಷ ಮಲ್ಕೊಂಡು ಏಳೋಲ್ಲ ಅಂತ ಅನಿಸ್ತತಿ. ಮನ್ಯಾಗ ಎಬ್ಬಸ್ತಿರ್ತಾರೋ ಇಲ್ಲ ಎಚ್ಚರಾಗಿರ್ತೈತಿ, ಹೇಳ್ಬೇಕು ಅಂದ್ರೂ ಹೇಳಕ್ಕಾಗೋದಿಲ್ಲ, ಇನ್ನೊಂದು 10 ನಿಮಿಷ ಮಲ್ಕೊಂಡು ಹೇಳೋನು. ಯಾಕೆ ಆ ರೀತಿ ಆಗ್ತತಿ ಅಂದ್ರೆ ಅಲ್ಲಿ ನಿಮ್ಮ ದೇಹ ಮಾತ್ರ ಮಲಗಿತ್ತು, ನಿಮ್ಮ ಮನಸ್ಸು ಮಲಗಿಲ್ಲ, ನಿಮ್ಮ ಮನಸ್ಸಿಗೆ ವಿಶ್ರಾಂತಿ ಸಿಕ್ಕಿಲ್ಲ. ಅದು ಕನಸಿನ ರೂಪದಾಗ ಮತ್ತೆ ಎಚ್ಚರ ಇತ್ತು. ನಿಮ್ಮ ಮನಸ್ಸಿಗೆ ವಿಶ್ರಾಂತಿ ಬೇಕು ಅಂದರೆ ಸ್ನೇಹಿತರೆ, ಇಂದೇ ಈ ಕ್ಷಣವೇ ಧ್ಯಾನ ಅಭ್ಯಾಸವನ್ನು ಮೊದಲು ಮಾಡಿರಿ. ಜಗತ್ತಿನ ಎಲ್ಲ ಸಮಸ್ಯೆಗಳಿಗೆ ಏಕೈಕ ಪರಿಹಾರ ಏನಪ್ಪ ಅಂತಂದ್ರೆ, ಆ ಪರಿಹಾರ ಎಲ್ಲೈತಪ್ಪ ಅಂತಂದ್ರೆ ನಿಮ್ಮ ಒಳಗ ಐತಿ. ಸಮಸ್ಯೆ ಹುಟ್ಟುವುದು ನಮ್ಮೊಳಗೆ ರೀ, ಪರಿಹಾರ ಇರುವುದು ಸಹ ನಮ್ಮೊಳಗೆ ಸ್ನೇಹಿತರೆ. ಹಾಗಾಗಿ ನಾವು ಬೇರೆ ಬೇರೆ ಪ್ರಾಂತ್ಯದವರು ಇರ್ಬೋದು, ಬೇರೆ ಬೇರೆ ವಯಸ್ಸಿನವರೇ ಇರ್ಬೋದು, ಬೇರೆ ಬೇರೆ ಉದ್ಯಮಗಳಲ್ಲಿ ಕೆಲಸ ಮಾಡಕತ್ತವ್ರೇ ಇರ್ಬೋದು, ಮನ್ಯಾಗಿದ್ದವರೇ ಇರ್ಬೋದು, ಯಾರೇ ಇರಲಿ ಆರಾಮಾಗಿ ಜೀವನ ಮಾಡಬೇಕು, ಓವರ್ ಥಿಂಕಿಂಗಿಂದ ನಾನು ಹೊರಗೆ ಬರಬೇಕು ಅಂತಂದ್ರೆ ಈ ಎರಡು ನಿಯಮಗಳನ್ನು ಪಾಲಿಸ್ರಿ. ಓಕೆ, ಈ ಎರಡನ್ನ ನೀವು ಪಾಲಿಸ್ರಿಪ್ಪ ಅಂತಂದ್ರೆ ಈ ಓವರ್ ಥಿಂಕಿಂಗ್ ಅನ್ನುವಂತಹ ದುರಭ್ಯಾಸದಿಂದ ಹೊರಗಡೆ ಬರ್ಬೋದು. ಆಗ ನಿಮ್ಮ ಜೀವನ ಸ್ವಚ್ಛಂದವಾಗಿರ್ತೈತಿ. ನೋಡಿದಂತಹ ಪ್ರತಿ ವ್ಯಕ್ತಿ ಕೂಡ ಸುಂದರವಾಗಿ ಕಾಣಿಸ್ತಾನ್ರಿ. ನಮ್ಮ ಕಣ್ಣಿನಾಗ ಧೂಳಿತ್ತಪ್ಪ ಅಂದ್ರೆ ಜಗತ್ತ ಧೂಳು ಧೂಳಾಗಿ ಕಾಣಿಸ್ತೈತಿ. ಮೊದಲು ನಮ್ಮ ಕಣ್ಣು ಸ್ವಚ್ಛ ಮಾಡ್ಕೊಳ್ಳೋಣ. ಇನ್ನೊಬ್ಬರ ಮನೆ ಸ್ವಚ್ಛ ಮಾಡಕ್ಕೆ ಹೋಗೋಕ್ಕಿಂತ ಮುಂಚೆ ನಮ್ಮ ಮನೆಯನ್ನು ನಾವು ಸ್ವಚ್ಛ ಮಾಡ್ಕೊಳ್ಳೋಣ. ಆಗ ಇನ್ನೊಬ್ಬರ ಮನೆಯನ್ನು ಸ್ವಚ್ಛ ಮಾಡುವಂತಹ ಸಾಮರ್ಥ್ಯ ನಮ್ಮಲ್ಲಿ ಬರ್ತೈತಿ. ಇನ್ನೊಂದು ತಿಳ್ಕೊರಿ ಸ್ನೇಹಿತರೆ, ನೀವು ಸಾಮಾನ್ಯರಲ್ಲ, ನೀವು ಅಸಾಮಾನ್ಯರು. ಯಾಕಂತಂದ್ರೆ ನೀವು ಪರಮಾತ್ಮನ ಮಕ್ಕಳು, ಭಗವಂತನ ಮಕ್ಕಳು. ಇಷ್ಟನ್ನು ಹೇಳ್ತಾ ಇನ್ನೊಂದು ಒಳ್ಳೆಯ ವಿಚಾರದೊಂದಿಗೆ ಮತ್ತೆ ನಿಮ್ಮ ಮುಂದೆ ಬರ್ತೀನಿ ಸ್ನೇಹಿತರೆ. ಅಲ್ಲಿವರೆಗೆ ಒಳ್ಳೆಯ ಅಭ್ಯಾಸವನ್ನು ಮಾಡ್ಕೊರಿ, ಒಳ್ಳೆಯ ಪುಸ್ತಕಗಳನ್ನು ಓದಿ, ಒಳ್ಳೆಯದನ್ನು ನೋಡ್ತಾ ಇರಿ, ಒಳ್ಳೆಯದನ್ನು ಮಾತಾಡ್ತಾ ಇರ್ರಿ, ಒಳ್ಳೆಯದನ್ನು ಕೇಳಿಸ್ಕೊತಾ ಇರ್ರಿ. ಆದರೆ ದಿನದಲ್ಲಿ ಒಂದಿಷ್ಟು ನಿಮಿಷ ಕೂತು ಧ್ಯಾನ ಅಭ್ಯಾಸವನ್ನು ಮಾಡಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಸರ್ವೇ ಜನ ಸುಖಿನೋ ಭವಂತು.